ಸರ್, ನೀವು ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಆಯ್ತಲ್ಲ, ನಿನ್ನೆ ಸಿಎಂ ಕೇಳಿ ಬಿಜೆಪಿ ಪ್ರತಿಭಟನೆ ಮಾಡ್ತು. ಆದ್ರೆ ಅವ್ರದ್ದು ಸರಣಿ ಆಗಿದೆ. ಮೊರ್ಬಿ ಇದು ಬ್ರಿಡ್ಜ್ ಬಿತ್ತು, ಅಲ್ಲಿ ಇನ್ನೂರು ಜನ ಸತ್ರು, ಮೋದಿ ಹತ್ಯಾಕಾಂಡ ಆಯ್ತು. ಅದನ್ನ ಯಾಕೆ ಹೇಳ್ತಾ ಇಲ್ಲ? ನನ್ನ ನೈತಿಕತೆ ಏನಿದೆ ನನ್ನ ರಾಜೀನಾಮೆ ಕೇಳೋದು?
ನೋಡಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಗೃಹ ಸಚಿವ ರಾಜೀನಾಮೆ ಕೊಡಲೇಬೇಕು. ನಾವು ಹೇಳ್ತೇವೆ, ತರಾತುರಿಯಲ್ಲಿ ಆಟಗಾರನ ಕರೆಸಿ ಸಂಭ್ರಮಾಚರಣೆ ಮಾಡ್ತಕ್ಕಂಥ ಏನು ಉಳಿದಿತ್ತು? ಹನ್ನೊಂದು ಜನರು ಸಾವಿನ ಮೇಲೆ ಆ ಸಂಭ್ರಮಾಚರಣೆ ಮಾಡಿ ಮುತ್ತಿಟ್ಟಲ್ಲ, ಇದು ನಿಮಗೆ ಪಾಪ ಅನಿಸಲ್ವಾ? ರಾಜೀನಾಮೆ ಕೊಡಲೇಬೇಕು. ಕುಂಭಮೇಳದಲ್ಲಿ ಅರವತ್ತು ಕೋಟಿ ಜನ ನಲವತ್ತೈದು ದಿವಸದಲ್ಲಿ ಅಲ್ಲೇನು ವ್ಯತ್ಯಾಸಗಳಾತ? ಇಲ್ಲಿ ಪೊಲೀಸ್ ಭದ್ರತೆ ಇಲ್ಲ, ಆಂಬುಲೆನ್ಸ್ಗಳಿಲ್ಲ, ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಹಾಗಾಗಿ ರಾಜೀನಾಮೆ ಕೊಡಲೇಬೇಕಂತ ಭಾರತೀಯ ಜನತಾ ಪಾರ್ಟಿ ಡಿಮ್ಯಾಂಡ್ ಇದೆ, ಕೊಡಲೇಬೇಕು. ಧನ್ಯವಾದಗಳು.
ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಸರ್, ಪ್ರಗತಿ ಪಥ ಯೋಜನೆ ಅಡಿಯಲ್ಲಿ ಶಾಸಕರಿಗೆ ಅನುದಾನ ಬಿಡು ಏನ್ ತಾರತಮ್ಯ ಆಗಿದೆ ಅಂದ್ರೆ,
ಅನ್ನದ ಸಾಂಬಾರ್ ರುಚಿನೇ ಬೇರೆ, ಇಡ್ಲಿ ಸಾಂಬಾರ್ ರುಚಿನೇ ಬೇರೆ. ಇರೋ ಒಂದೇ ಸಾಂಬಾರ್ ಪೌಡ್ರಲ್ಲಿ ಎರಡೂ ಮಾಡೋಕ್ಕಾಗತ್ತಾ? ಆನ್ಸರ್ ಮಾಡಿ ಪ್ರೈಸ್ ಗೆಲ್ಲಿ.
ಆನ್ಸರ್ ಮಾಡಲು ಕರೆ ಮಾಡಿ.
ಕಾಂಗ್ರೆಸ್ನವರಿಗೆ ಇಪ್ಪತ್ತೊಂದು ಕೋಟಿ, ಬಿಜೆಪಿ ಜೆಡಿಎಸ್ನ ಕ್ಷೇತ್ರಗಳಿಗೆ ಹದಿನಾರು ಕೋಟಿ. ಜೊತೆಗೆ ಕಡಿಮೆ ಕಿಲೋಮೀಟರ್ ಇದ್ರೂ ಕೂಡ ಕಾಂಗ್ರೆಸ್ನವ್ರಿಗೆ ಹೆಚ್ಚಿನ ಅನುದಾನ.
ಭಾರತೀಯ ಜನತಾ ಪಾರ್ಟಿ ನಮ್ಮ ಸರ್ಕಾರ ಇದ್ದಾಗ ಮಲತಾಯಿ ಧೋರಣೆ ನಾವು ಮಾಡ್ತಿರ್ಲಿಲ್ಲ. ಯಾಕೆಂದರೆ ಅಲ್ಲಿ ಬಿ ಜೆ ಪಿ ಗೆದ್ದನಿಗೆ ನೂರು ಕೋಟಿ ಕೊಟ್ಟು ಕಾಂಗ್ರೆಸ್ಸು ಜೆ ಡಿ ಎಸ್ ಗೆದ್ದ ಕಡೆ ನಾವು ಕಡಿಮೆ ಕೊಟ್ಟರೆ ಆ ಕ್ಷೇತ್ರದ ಜನಕ್ಕೆ ಅಭಿವೃದ್ಧಿಗೆ ಹಿನ್ನಡೆ ಆಗುತ್ತೆ. ಇಲ್ಲಿ Congress B J P J D S ಅಂತ ನೋಡಬಾರ್ದು. ಅಭಿವೃದ್ಧಿ ವಿಚಾರದಲ್ಲಿ ಮಲತಾಯಿ ಧೋರಣೆ ಮಾಡಬಾರ್ದು. ಈ ಸರ್ಕಾರ ಭಾಳ ಇರಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಸಂಘರ್ಷ ಆಗ್ತದೆ, ಸಾಮರಸ್ಯ ಅಂತ ಇಲ್ಲೇ ಇಲ್ಲ. ಹಾಗಾಗಿ ಎಷ್ಟು ದಿವಸ ಅಷ್ಟೇ ನಮ್ಮ ಕಡೆಯವರು ಚೆನ್ನಾಗಿ ಮೇಲ್ಕಂದು ಹೋಗ್ಲಿ ತಿಂದು ಹೋಗ್ಲಿ ಅಂತ ಆ ರೀತಿ ಕೊಡ್ತಾ ಇದ್ದಾರೆ. ಇದು ಮಾಡಬಾರ್ದು. ಇದು ಆ ಕ್ಷೇತ್ರ ಜನರಿಗೆ ಅಪಮಾನ ಮಾಡಕ್ಕೆ. ಹಂಗಾರೆ ಕಾಂಗ್ರೆಸ್ ಕ್ಯಾಂಡಿಡೇಟಲ್ಲಿ ನಿಂತು ಓ ಮತ ಪಡೆದಿರ್ಲಿಲ್ವಾ? ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಆ ರೀತಿ ಮಲತಾಯಿ ಧೋರಣೆ ಮಾಡಿಲ್ಲ. ನಾವು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಸಮಾನವಾಗಿ ಹಣವನ್ನು ಹಂಚಿಕೆ ಮಾಡ್ತಾ ಇದ್ವಿ. ಧನ್ಯವಾದಗಳು.